ನಮಸ್ಕಾರ ರೀ ಜವಾರಿ ಮಂದಿಗೆ. ನಮ್ಮ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ನ್ಯಾಗ ಈಗ ಸದ್ಯ ನಾವು ಅದೇವಿ. ಚೆನ್ನಮ್ಮನ ಮೂರ್ತಿ ಐತಿ ನೋಡ್ರಿ ಇಲ್ಲಿ. ಈ ಕತ್ತಲಾಗ ಅಷ್ಟೇ ಕ್ಲಿಯರಿಟಿ ಕಾಣಕ್ಕಿಲ್ಲ, ಆದ್ರೆ ಎಲ್ಲ ಗಣಪತಿನೂ ಈ ಸರ್ಕಲ್ಗೆ ಬರಾಕತ್ತಾವ್ರಿ. ಒಂದರಿಂದ ಒಂದ ಸ್ವಲ್ಪ ಹಿಂದದಾವು. ನಿಮಗೆ ಎಲ್ಲ ಗಣಪತಿ ದರ್ಶನನೂ ಮಾಡ್ತೀವಿ, ಬರ್ರಿ ಹೋಗುನು.
ಬರ್ರಿ ವೀಕ್ಷಕರೇ, ಇದು ಸಂಗಮ ಅಂಗಡಿ ಐತಲ್ಲ, ಆ ಲೈನ್ ಓಣಿ ಮೂರು ಗಣಪತಿ ಬರಾಕತ್ತಾವ್ರಿ ಈಗಿದ್ರೆ. ಫಸ್ಟ್ ಒಂದು, ಆಮೇಲೆ ನೋಡ್ರಿ ಮತ್ತೊಂದು ಬರತ್ತ ಕಾಣತೈತಿ ನೋಡ್ರಿ. ಹಾಯ್, ಭಾಳ ವಿಜೃಂಭಣೆಯಿಂದ ಗಣೇಶ ಮೂರ್ತಿಯನ್ನು ಎಲ್ಲರೂ ಇವತ್ತು ಕಳ್ಸಾಕತ್ತಾರ. ಅದ್ಭುತ ಮಂದಿ ಜನಸಾಗರ ನೋಡ್ಬೇಕು ಹುಬ್ಬಳ್ಳಿ ತುಂಬ. ಬರ್ರಿ ನಿಮ್ಗೆ ತೋರಿಸ್ತೀವಿ ಇನ್ನು. ಬರ್ರಿ ಮುಂದೆ ಹೋಗೋಣ ಬರ್ರಿ. ಹಿಂದೊಂದು ಗಣಪತಿ ಐತಿ ನೋಡ್ರಿ. ಡಿ ಜೆ ಎಲ್ಲ ಮುಂದೆ ಅದಾವ್ರಿ. ಜನಸಾಗರ ಎಲ್ಲ ಡಿ ಜೆ ಮುಂದೈತಿ. ಈ ಗಣಪತಿ ಆರಾಮ್ ಬರತ್ತಾವ. ಇದು ದುರ್ಗದ ಬೈಲ್ ಏರಿಯಾ.
ಕೈ ಅದು ಮಾಡ್ರಿ. ದುರ್ಗದ ಬೈಲ್ ಗಣಪತಿ ಹಾ ಬಿಲ್ಡಪ್ ರೀ. ಈಗ ಗಣಪತಿ ಆಲ್ರೆಡಿ ಹೊಂಟ್ ನಿಂತೈತಿ ಈ ಕಡೆ ಈ ಕಡೆ.
ಇಲ್ಲಿ ಕೂಡೈತಿ ನೋಡ್ರಿ ಜನಸಾಗರ. ಅಬ್ಬಾಬಾಬಾಬಾಬಾ, ಏನು ಡ್ಯಾನ್ಸ್ ಹೊಡಿತಾರೋ ಏನು, ಭಾಳ ಜನಸಾಗರ ಕೂಡೈತಿ ನೋಡ್ರಿ. ಇಲ್ಲಿ ಡಿ ಜೆ ಲೈಟ್ ಗೀಟ್ ನಿಂದ್ರಾಕಾಗವಲ್ದು ನೋಡಿ, ಅಷ್ಟು ಮಂದಿ. ಹುಬ್ಬಳ್ಳಿ ಒಂದು ದೊಡ್ಡ ಜಾತ್ರೆನ ಅನ್ಬೋದು ನಿನ್ನೆ. ಗಣಪತಿನ ಕಳ್ಸಾಕತ್ತಾರ, ನೋಡಾಕೆ ಎರಡು ಕಣ್ಣು ಸಾಲುದಿಲ್ಲ. ಬರ್ರಿ ಹಂಗೆ ಒಂದೊಂದು ತೋರಿಸ್ತೀವಿ ಬರ್ರಿ. ಇಲ್ಲಿ ಒಂದು ಐತಿ ನೋಡ್ರಿ ಗಣಪತಿ. ಇದು ತಿರುಪತಿ ಈ ತಿರುಪತಿ ಸ್ಟೈಲ್ನ್ಯಾಗ ಕುಂತಂಥ ಗಣಪತಿ ಇದು. ಇಲ್ಲಿ ಸ್ಟೇಜ್ಗೆ ಹೋದಾರಿಗಂತೂ ಎಲ್ಲರಿಗೂ ನಾಮ ಹಚ್ಚಿ ಅಷ್ಟು ಚಂದ ಪೂಜೆ ಪುನಸ್ಕಾರ ಅಷ್ಟು ಚಂದ ಮಾಡ್ಯಾರ್ರಿ. ನೋಡ್ಬೇಕಿತ್ತು ಅದನ್ನು. ನೋಡ್ರಿ, ನಾವು ನಮ್ಮ ಸುಭಾನ್ ಸರ್ ಅದು ಭಾಳ ಹರ್ಷದಿಂದ ನೋಡಕ್ಕೆ ಹೋಗ್ಯಾವ ನಿನ್ನೆ ಹುಬ್ಬಳ್ಳಿಗೆ. ಇಡೀ ಹುಬ್ಬಳ್ಳಿ ಅಡ್ಡಾಡಿ ಎಲ್ಲ ಗಣಪತಿ ನೋಡಿ ಎಂಜಾಯ್ ಅಂದ್ರೆ ಎಂಜಾಯ್ ಮಾಡೀವ್ರಿ. ನೋಡ್ರಿ, ಅದ್ಭುತ ಡಿ ಜೆ ಲೈಟಿಂಗ್ ಏನು
ಇವ ಎಲ್ಲಾ ಗಣಪತಿ ಸಾಲ ಸಾಲ ಹಿಡಿದು ಬರಾಕತ್ತಾವ್ರಿ ನಮ್ಮ ಹುಬ್ಬಳ್ಳಿ ದುರ್ಗದ ಬೈಲಿಂದ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಜನ ರೀ ಇದು!
ಹೊಸ ನಮೂನಿ ಡಿ ಜೆ, ಏನಲ್ಲಿ ಏನು ಸೌಂಡು ಏನು ಬಂದು ನೋಡ್ರಿ.
ಗಣಪ್ ಗಣಪ್ ಬಂದ್ ನೋಡ್ರಿ, ಗಣಪ್ ಬಂದ.
ಆ ಕಡೆಯಿಂದ ಮರಾಠ ಗಲ್ಲಿ ಕಡೆಯಿಂದ ಬಂತಿದೆ ಗಣಪತಿ.
ಹಾ ಹಾ ಹಾ.
ಹ್ಞೂ ಈ ಮ್ಯಾದರೋಣಿ ಸರ್ಕಲ್ಗೆ ಬರುವಂತಲ್ಲಿ ಒಂದು ಸರ್ಕಲ್ ಐತಲ್ಲ, ಅಲ್ಲಿದೆ.
ಅದ್ಭುತ ಅದ್ಭುತ ಗುರುವೇ.
ಅಯ್ಯೋ, ಮಂದಿ ಜನ ಸಾಗರ ಕಣ್ಣು ತುಂಬ ತುಂಬಿ ಹೋಗೈತಿ.
ಸುಮಾರು ನನಗೆ ಹತ್ತು ವರ್ಷದಿಂದನ ಹಿಂಗ ರಾತ್ರಿ ಬಂದ್ ಬಂದ್ ನೋಡಾಯ್ತಲ್ರಿ.
ಏ
ಅದ್ ಎಲ್ಲ ಈ ಸಂಧಿ ಇದ ಈ ಸಂಧಿ ಇದ ಲೆಕ್ಕ ಹಾಕ್ಬಿಡ್ರಿ.
ಎಸ್, ಈಗ ಮೂರ್ ಸಾವಿರ ಮಟ್ಟದ ಕಡೆ ಹೊಂಟಿವ ಗುರುಗಳ.
ಒಳಗ ಹೋಗ್ಬಿಡನ್ರಿ.
ಹಾ,
ಏ.
ಈಗ ಸದ್ಯ ನಾವು ಈಗ ಸುತ್ತು ದೀಡ್ ಕಿಲೋಮೀಟ್ರ್ ಸುತ್ತ ಹೊಡೆದು ಮೂರು ಸಾವಿರ ಮಠದಂತಲ್ಲಿ ಬರಾಕತ್ತೀವಿ. ಮೂರು ಸಾವಿರ ಮಠದ ದ್ವಾರ ಬಾಗಿಲು ಕಾಣ್ತೈತಿ ನೋಡ್ರಿ ವೀಕ್ಷಕ ವೀಕ್ಷಕರೇ.
ಹೆಂಗೈತ್ರಿ ಸರ್ ಗದ್ಲ?
ಅದ್ಭುತ ಅದ್ಭುತ ಗುರುವೇ. ಹ್ಮ್ ಹ್ಮ್ ಹಾ,
ಬರ್ರಿ ಇನ್ನು ಮುಂದೆ ಹೋಗೋಣ. ಈಗ ಸದ್ಯ ನಾವು ಜನತಾ ಬಜಾರ್ ಮೂರ್ ಸಾವಿರದಿಂದ ಮೂರ್ ಸಾವಿರ ಮಠದಿಂದ ಜನತಾ ಬಜಾರ್ ಕಡೆ ಹೋಗೋ ಲೈನ್ ಹೊಂಟೇವ್ರಿ.
ಮೂರ್ ಸಾವಿರ ಮಠ. ಹಾ ಹಾ, ಓಕೆ ಗುರುವೇ.
ಗಾಡಿ ಹಚ್ಚಕ್ ಪಾರ್ಕಿಂಗ್ ಎಲ್ಲಾರ ಕೊಂಡೇವ್ರಿ ಸದ್ಯ.
ಆಗ ಹಿಂದ್ ಕಾಣ್ತೈತ್ ನೋಡ್ರಿ ಮೂರ್ ಸಾವಿರ ಮಠ.
ಹಾ ಎಸ್.
ಓಕೆ,
ಸರ್ಕಲಿಗೆ ಬಂದೀವ್ರಿ ಈಗ. ಎಲ್ಲ ಮುಗಿಸಿ ಸರ್ಕಲ್ ಕಡೆ ಬಂದ್ವಿ.
ಪಾರ್ಕ್ ಮಾಡಕ್ ಜಾಗನ ಇಲ್ಲ.
ಪಾರ್ಕಿಂಗ್ ಮಾಡಾಕ ಗಾಡಿ ಹಚ್ಚಾಕ ಜಾಗ ಇಡೀ ಹುಬ್ಬಳ್ಳಿ ತುಂಬ ಎಲ್ಲಿ ಜಾಗ ಇಲ್ದಕ್ಕೆ ಮೂರು ಕಿಲೋ.
ಇಡೀ hubli ಸುತ್ತರ್ದ.
ನಮ್ಮ ತಮ್ಮಾರ ಗಾಡಿ ಬಿಟ್ಟು ಹೋಗ್ಯಾರ, ವಿಚಾರ ಮಾಡ್ರಿ ನೀವು.
ಹೌದಾ?
ಹಾ, ಗಾಡಿ ಬಿಟ್ಟು ಬಚ್ಚಿ ಹೋಗ್ಯಾರ ಅವ್ರು.
ಹ್ಮ್ ಹ್ಮ್
ಅಂದ್ರ ಎಲ್ಲಿ ಬೇಕಲ್ಲಿ ಅಡ್ಡಾಡಿ ಸೀದಾ ಇಂತ ಬಂದ್ಬಿಡುದು ಅಂತ.
ಹ್ಮ್ ಏನ್ರಿ?
ಗಾಡಿ ಹಚ್ಚಕ್ ಜಾಗ ಇರಂಗಿಲ್ಲ, ಏನಿಲ್ಲ.
ಹ್ಮ್
ಈಗ ನಾವು ನೋಡಿದ್ವಲ್ಲ ಅಲ್ಲಿ, ಅದಕ್ಕ ಇದಕ್ಕ ಮೂರ್ ನಾಲ್ಕು ಕಿಲೋಮೀಟರ್ ಫರ್ಕ್ ಐತಿ.
ಹಾ, ಮೂರ್ನಾಲ್ಕು ಕಿಲೋಮೀಟರ್ ಹೌದು. ಮತ್ತ ನಾ ಇದ ಫಸ್ಟ್ ಟೈಮ್ ನೋಡ್ರಿ ಇಲ್ಲಿ ಬಂದಿದ್ದ.
ಈಗ ಮತ್ತು ಸರ್ಕಲ್ ಕಡೆನ ಹೊಂಟೇವ್ರಿ.
ಊರಿಗೆ ಹೋಗಾಕ ಒಂದ್ ದಾರಿ ಐತ್ರಿ, ಹೊಳ್ಳಿ ಸರ್ಕಲ್ ಹೋಗಾಕ ಒಂದ್ ದಾರಿ ಐತಿ.
ಹಾ,
ಸರ್ಕಲಿಗೆ ಬಂದೀವಿ ನೋಡ್ರಿ. ಮುಂದೆ ಕಾಣೋದ ಸರ್ಕಲ್.
ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್.
ನಮ್ಮ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್, ಕಿತ್ತೂರು ಚೆನ್ನಮ್ಮನ ಸರ್ಕಲ್. ಆಲ್ಮೋಸ್ಟ್ ಎಲ್ಲ ಜನಸಾಗರ ಅಲ್ಲಿಗೆ ಬಂದು ಗಣಪತಿ ದಾರಿ ಕಾಯುತ್ತಾ ನಿಂತಾರ
ಇದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎಂಬ ಹಾಡಿನ ಚಿತ್ರೀಕರಣವಾದಂಥ ಸ್ಥಳ, ಸುಪ್ರಸಿದ್ಧ ನಮ್ಮ ಕರ್ನಾಟಕದ ಹೃದಯ ಭಾಗ.
ಟ್ರ್ಯಾಕ್ ಇದ್ರ ಹಾಡ್ ಹಂಗ ನೋಡೋದನ್ನ ಟ್ರ್ಯಾಕ್ ಇದ್ರ ಹಂಗ. ಸ್ವಲ್ಪ ಈ ಕಡೆ ಬರ್ತೀರ, ನಾ ಟ್ರ್ಯಾಕ್ ತಕೊಂತೇನೆ ನಂದು.
ನೋಡ್ರಿ. ಚೆನ್ನಮ್ಮನ ಮೂರ್ತಿ ಕಾಣಕತ್ತತ್ ನೋಡ್ರಿ. ಸರ್ಕಲಿಗೆ ಬಂದ್ವಿ ಈಗ.
ನಮ್ಮ ಫೋನ್
ಅದ್ಭುತ ಜನ ನೋಡುದಿಲ್ಲ,
ನಾ ಬಿಟ್ಟೇನ.
ನಮ್ಮ ಫೋನ್
ಅಷ್ಟು ಜನ ಕೂಡೈತಿ. ಒಂದು ಗಣಪತಿ ಬಂತು ನೋಡ್ರಿ. ಈಗ ಈ ಗಣಪತಿ ಹೋದ ನಂತರ ಮತ್ತೊಂದು ಬರ್ತೈತ್ರಿ. ಎಲ್ಲ ಇಲ್ಲೇ ಹಾದು ಹೋಗ್ತಾವೆ
ಏನು ತಿಂದ್ರೆ ನೀವು?
ನೋಡ್ರಿ. ಎಷ್ಟು ವಿಜ ವಿಜೃಂಭಣೆಯಿಂದ ಗಣಪತಿಯನ್ನು ಕಳ್ಸಾಕತ್ತಾರ.
ಹೋಗ್ಬರ್ರಿಪ್ಪ.
ಮಧ್ಯಾಹ್ನ ತಗೋರಿ, ಏನು ತಿಂದು ಹೋಗು ಮತ್ತೆ.
ಭಾಳ ವಿಜೃಂಭಣೆಯಿಂದ ಗಣಪತಿ ಹೊಂಟಾವ. ನಾವು ಈಗ ಒಂದು ಚಹಾ ಕುಡ್ದು ಹೊರಗೆ ಬಂದು ಅಂಗಡಿ ಮುಂದೆ ನಿಂತೇವ್ರಿ ಗಣಪತಿ ದಾರಿ ಕಾಯ್ಕೊಂತ.
ಇಲ್ಲಿ ಮುದುಕ್ ಮೋಸ ಮಾಡತ್ ನಮಗ ಶೇಂಗಾ.
ಅವ್ರು ಸರ್ಕಲ್ ರೀ ಇದು.
ಹಾ ಹಾ
ಈಗ ಸದ್ಯ ಬ- ಗಣಪತಿ ಬರ್ತಾವ್ರಿ ಇಲ್ಲಿ.
ಹಾ.
ಹಾ, ಬರ್ರಿ, ಹಂಗ ಮುಂದೆ ಹೋಗೋಣ.
ಎಲ್ಲಿ ಎಲ್ಲಿ ಬರ್ತಾನ ಗುರುಗಳ?
ಈಗೇನ್ ಸದ್ಯ ಒಂದ್ ಗಣಪತಿ ಬರತೈತಲ್ರಿ, ಆ ಕಡೆಯಿಂದನೇ hublikaraja ಈಗ ಅದ್ರ ಹಿಂದ ಬರ್ತೈತ್ರಿ.
ಹಾ, ಹೌದಾ?
ಹೌದು,
ತೆಂಗಿನ ಗಿಡ ಐತಲ್ಲ ಅಲ್ಲೇ ಇಲ್ಲೇ ಕುಡ್ತಾವ್ ಬಿಡ್ರಿ ಹಂಗಾರ.
ಎಲ್ಲ ಇಲ್ಲೇ ಕೊಡ್ತಾರೆ.
ಹಾ, ಇದನ್ನ ಹಾಕ್ಬೇಕು ನೋಡು. ಅದನ್ನ ಹಾಕೊಂಡು ಲಾಸ್ಟ್ ಮಟ
ನೋಡ್ರಿ ಇಲ್ಲಿ ಸರ್ಕಲ್ ತುಂಬನೂ ಜನಸಾಗರ ತುಂಬೈತ್ರಿ ದವಾಶ್. ನೋಡ್ರಿ ಇಲ್ಲಿ ಜನದ ಹುಮ್ಮಸ್ಸು ನೋಡ್ರಿ,
ಎರಡು ಚರಣ ಮಾಡ್ಬಿಡ್ರಿ ಸಾಕು. ಎರಡ ಚರಣನ ಹೆಂಗೈತಿ ಗೊತ್ತಿರೋದು?
ಕಾಲು ಇಡಕ್ಕೆ ಜಾಗ ಇಲ್ಲ, ಅಷ್ಟು ಜನಸಾಗರ.
ಒಂದ್ರ ಮುಖಾಗ ಒಂದ್, ಒಂದ್ರ ಮುಖಾಗ ಒಂದ್, ಎಂಟು ಎಂಟು ಒಂದ್ ಒಂದ್ ಐದು ಗಂಟೆ ಒಂದ್ ಐದು ಗಂಟೆ.
ಕಿತ್ತೂರು ಚೆನ್ನಮ್ಮನ ಕಡೆನೂ ಮಂದಿ ಜನಸಾಗರ ಸಾಕಷ್ಟು ತುಂಬೈತಿ.
ಇದು ಕಿತ್ತೂರು ಚೆನ್ನಮ್ಮನ ಸರ್ಕಲ್ ಸರ.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು, ಈ ನಾಯಕ ಬಂದಾಗ ಬಾಳೆಲ್ಲ ಬಂಗಾರ.
ಇದ ಮ್ಯಾದರ್ ಓಣಿದ್ರಿ ಇದು ಗಣಪತಿ.
ಹೌದಾ?
ಈಗ ಡಿ ಜೆ ಬಂದ್ ಅದು ಹತ್ತು ಗಂಟೆ ಆತ. ಇನ್ನ ಒಂದೊಂದ್ ಒಂದೊಂದ್ ಬರ್ತಾವ್ರಿ ಇಲ್ಲಿ.
ಹಿಂಗ ಎರಡು ಮಾತು ನಮ್ಮ ತಮ್ಮಾರು ಮಾತಾಡ್ತಾರೆ ನೋಡ್ರಿ, ಕೂಡಲ್ಗಿ ಹನುಮಂತಾರ.
ಅಬಾ ಬಾ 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 ಬಾ. ಏನು ಜನ ರೀ ಗುರುಗಳು, ಏನು ಚಂದ ವಿಡಿಯೋ ಮಾಡಾಗುಂತೀರಿ. ಅಲ್ಲ ಅಲ್ಲ, ಏ ಮತ್ತೊಬ್ಬ ಗಣರ, ಏ ಅಯ್ಯೋ ನಮ್ಮ ಸುಭಾನ್ ಸರ್ ಅವರು ಪ್ರತ್ಯಕ್ಷರಾದರು. ಇಂಥ ಮಹಾನ್ ವ್ಯಕ್ತಿ ನಾವು ದರ್ಶನ ಪಡ್ಕೊಂಡ್ವಿ. ಅವ್ರ ಹಿಂದೆ ಗಣಪತದಾನ. ಹಾ, ನಮ್ಮ ತಾನಾಜಿ ಗುರುಗಳು ಮತ್ತೆ ಬಂದರು. ಅವರು ಈಗ ಒಂದು ನೋಡ್ರಿ, ಇಲ್ಲಿ ಆಟೋ ಬಂತು, ಮತ್ತು ಇಲ್ಲಿ ಗಾಡಿ ಬಂದು. ಏ ತೋ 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 ಹೇ ಛೇ ಛೇ ಛೇ, ಪೊಲೀಸರು ಪೊಲೀಸರ ಗಾಡಿ ಡಿ ಜೆ ಡಿ ಜೆ ಬಂದ್ ಮಾಡಿಸಲು ಪೊಲೀಸರು ಆಗಮಿಸಿದ್ದಾರೆ.
ಪೊಲೀಸರು ಬಂದ್ ಮಾಡಿದ್ರು, ಡಿಜೆ ಬಂದ್ ಮಾಡ್ಸಕ್ ಬಂದ್ರು.
ಕೆಲವೇ ಕ್ಷಣಗಳಲ್ಲಿ ಡಿ ಜೆ ಬಂದ್ ಆಗುತ್ತೆ. ಯಾಕಂದರೆ ಹೋ ಅನ್ನ ಎಂಬ ಪದಾರ್ಥವನ್ನು ಆದರೆ ಇವತ್ತು ಎಣ್ಣೆ ಬಂದ್ ಮಾಡಿಬಿಟ್ಟಾರೆ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಗೈತ್ರಿ.
ಊಟ ಊಟ ಮಟನ್ ಊಟ. Thanks bye bye.
ಹಾಂ, ಈಗ ಊಟ ಮಾಡಂತಾರೆ. ಸೌಜಿ ಹೋಟೆಲ್ನಲ್ಲಿ ಊಟ ಮಾಡುತ್ತಿರುವ ಇವೆರಡು ವ್ಯಕ್ತಿಗಳು.